ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಕುರಿಗಾಹಿಗಳ ಜೀವನ ಎಷ್ಟು ಕಷ್ಟಕರವಾಗಿರುತ್ತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ರೋಗಗಳು ಬಂದು ಗುಡುಗು ಸಿಡಿಲಿಗೆ ಸಾಕಷ್ಟು ಕುರಿಗಳು ಸತ್ತೋದ್ರೆ ಅವರ ಅರ್ಧಕ್ಕಿಂತ ಜಾಸ್ತಿ ಬಂಡವಾಳನೇ ನಷ್ಟವಾಗುತ್ತೆ. ಈ ವಿಡಿಯೋದಲ್ಲಿ ಗುಡುಗು ಸಿಡಿಲಿನಿಂದ ಮೂವತ್ತ್ಮೂರು ಕುರಿಗಳನ್ನು ಕಳೆದುಕೊಂಡಂತಹ ಒಬ್ಬ ಕುರಿಗಾಹಿಯ ನೋವಿನ ಕಥೆಯನ್ನು ಹೇಳಲಿದ್ದೇನೆ. ಸಾಧ್ಯವಾದಷ್ಟು ಈ ಒಂದು ವಿಡಿಯೋವನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ತಲುಪುವವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಹಳ್ಳಿ ಈರಣ್ಣ ಸರ್.
ಯಾವ ಊರಣ್ಣ ನಿಮ್ಮದು?
ನಮ್ಮದು ಬೊಮ್ಮಗಟ್ಟೆ ಬಿ ಗೊಲ್ರಟ್ಟಿ ಸರ್, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ.
ಯಾವ ತಾಲೂಕು, ಯಾವ ಜಿಲ್ಲೆ? ಓಕೆ, ನಿಮ್ಮ ಸಮಸ್ಯೆ ಬಗ್ಗೆ ಮಾಹಿತಿ ಕೊಡಿ ಅಣ್ಣ.
ಸರ್ ಸಮಸ್ಯೆ ಬಗ್ಗೆ ಸರ್, ನಾವು ಮೂಲತಃ ಕುರಿಗಾರರು. ಕುರಿ ಮೇಯ್ಸ್ಕೊಂಡು ಹಿಂಗೆ ಹಳ್ಳಿ ಹಳ್ಳಿಗೆ ಹಳ್ಳಿ ಊರೂರಿಗೆ ಎಲ್ಲೆಲ್ಲಿ ಮೇವು ನೀರು ಇರ್ತೈತೆ ಹಂಗೆ ಮುಂದಕ್ಕೆ ಹೋಗೋರು. ಹಿಂಗೆ ಮೇಯ್ಸ್ಕೊಂತ ಬಳ್ಳಾರಿ ಆ ಕಡೆಗೆ ಮೋಕ ಹತ್ರ ಹೋಯ್ದ್ವಿ. ಮೋಕ ಪಕ್ಕಿಗೆ ಬಾಣಾಪುರ ಅಂತ ಐತೆ ಸರ್. ಅಲ್ಲಿ ರಾತ್ರಿ ಒಂದು ಗಂಟೆ ಟೈಮು, ಮಳೆ ಸ್ವಲ್ಪ ಜೋರಾಗಿರೋದ್ರಿಂದ ಸ್ವಲ್ಪ ಪಕ್ಕದಲ್ಲಿ ಗೌಡ್ರ ಮನೆ ಇತ್ತು. ನಮ್ಮದು ಡೈರಿ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತು. ಅವ್ರ ಮನೆಗೆ ಹೋಗಿ ಮಲಿಕೊಂಬಿಟ್ಟಿವಿ. ಬೆಳಗ್ಗೆ ಬರುತ್ತೆ ಸರ್, ಸೊ ಮೂವತ್ತ್ಮೂರು ಕುರಿ ಸಿಡ್ಲು ಬಡ್ದು ಸತ್ತೋಯ್ದ್ವಿ ಸರ್ ಅಲ್ಲಿ.
ಅದು ಡೇಟ್ ಏನಾದರೂ ಗೊತ್ತೈತೆ ಸರ್?
ಸರ್ ಐತೆ ಸರ್, ಡೇಟ್ ಕೂಡ ಐತೆ ಸರ್. ತೋತಪ್ಪ ಇಲ್ಲಿ ರೆಕಾರ್ಡ್ಸ್ ಅದಾವ. ಎಷ್ಟಪ್ಪ? ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು,
ಇಪ್ಪತ್ತೈದು ಐದನೇ ತಿಂಗಳು ಐದನೇ ತಿಂಗಳು
ಐದನೇ ತಿಂಗಳು.
ಇಪ್ಪತ್ತನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡು.
ಹಾಂ ಸರ್,
ಹೌದು ಸರ್.
ಓಕೆ ಸರ್.
ಹೇಳ್ರಿ ಹೇಳ್ರಿ.
ಸರ್ ಇದು ಏನು ಸಿಡ್ಲು ಬಡ್ದು ಮೂವತ್ತ್ಮೂರು ಮರಿಗಳು ಸತ್ತೋದು ಅಂತ ಹೇಳಿದ್ರಲ್ಲ, ಕುರಿ ಮರಿ,
ಹೌದು ಸರ್.
ಕುರಿ ಸರ್, ಕುರಿ ಮರಿ ಅಲ್ಲ, ಹ್ಞೂ, ದೊಡ್ಡ ಕುರಿ.
ಅದು ಕುರಿ ಕುರಿಗಳು ಸತ್ತು ಅಂತ ಹೇಳಿದ್ರಲ್ಲ, ಅದು ಪೊಲೀಸ್ ಕಂಪ್ಲೇಂಟ್ ಏನೋ ಕೊಟ್ಟಿದ್ದು?
ಹೌದು ಸರ್, ಕಂಪ್ಲೇಂಟ್ ಕೊಂಡಿವಿ ಸರ್. ನಾವು ಮೂಲತಃ ಮೊದಲಲ್ಲಿ ಸ್ವಲ್ಪ ಸಂಕಟದಲ್ಲಿದ್ವಿ. ಆ ಊರವರೆಲ್ಲ ಬಂದು ನೀವು ಸುಮ್ಮನೆ ಹಿಂಗಿದ್ರೆ ಆಗಲ್ಲಪ್ಪ, ಪರಿಹಾರ ಕೊಡ್ತದೆ ಸರ್ಕಾರ, ನೀವು ಮೋಕಕ್ಕೆ ಹೋಗಿ ಕಂಪ್ಲೇಂಟ್ ಕೊಡಂತಂದ್ರು. ಹೋದ್ವಿ ಸರ್. ಅವ್ರು ಬಂದು ಡಾಕ್ಟ್ರನ್ನೆಲ್ಲ ಕರೆ ಕಳಿಸಿದ್ರು. ಬಂದು ಪೋಸ್ಟ್ ಮಾರ್ಟಮ್ ಮಾಡಿದರು. ಅವರೆಲ್ಲ ರಿಪೋರ್ಟ್ ಮಾಡ್ಕೊಂಡು ಇನ್ನೂ ಒಂದು ತಿಂಗಳ ಹಂಗೆ ಬರ್ತೈತಪ್ಪ ಅಂತಂದ್ರು.
ಓಕೆ,
ಮತ್ತೆ ಹೋದ್ವಿ ಸರ್. ಈಗ ಮತ್ತೆ ಕೊಟ್ಟಿವಪ್ಪ, ಎಲ್ಲ ಮ್ಯಾಕ್ ಹೋಗ್ಬೇಕು ಅದು ಇನ್ನು ಆಫೀಸ್ಗೆ ಅಂತಂದ್ರು.
ಹಾಂ
ಒಂದು ಹದಿನೈದು ದಿನ ಮತ್ತೆ ಬಿಟ್ಟು ಹೋದ್ವಿ ಸರ್.
ಹಾಂ
ತಿರುಗಿ ಮತ್ತೆ ಅದೇ ಮಾತು ಹೇಳಿದ್ರು. ತಿರುಗಿ ಒಂದು ತಿಂಗಳು ಬಿಟ್ಟು ಹೋದ್ವಿ.
ಓಕೆ
ತಿರುಗಿ ಅದೇ ಮಾತು ಹೇಳಿದ್ರು ಸರ್. ಇನ್ನೂ ಒಂದು ತಡ ಹೋದಾಗ ನಾವೇನು ಮಾಡೋಣಪ್ಪ, ಎಲ್ಲ ದಾಖಲೆ ಕೊಡೋದು ಕೊಟ್ಟಿವಿ, ಇದು ಅದನ್ನ ನಿಮಗೆ ಬಿಟ್ಟದ್ದು ಅಂತ ಅಂತಂದ್ರೆ ಸರ್. ಅದಕ್ಕೆ ನಿಮ್ಮ ಮುಖಾಂತರ ನಾವು ನಾವು ಇದನ್ನ ಮಾತಾಡ sir.
ಸರ್, ಈಗ ಲಾಸ್ಟ್ ಟೈಮ್ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಎಷ್ಟು ದಿವಸ ಆಯಿತು sir?
Sir last time contact ಮಾಡಿ ಈಗ ಒಂದು ಆರು ತಿಂಗಳಾಗಿ ಬರ್ತದೆ ನೋಡಿ ಸರ್.
ಅವಾಗ ಏನು ಹೇಳಿದ್ರು ಸರ್ ಅವರು?
ಸರ್ ಅವಾಗ ಹೇಳಿದ್ದವರು ಇಲ್ಲಿ ಒಂದೆರಡು ತುಕಾರಾಮ್ ಸಾರಿ ಮಾಡಿದ್ವಿ, ಬರ್ತಾವೇಳಪ್ಪ ಅಂತಂದ್ರು.
ಹಾಂ
ಮತ್ತಿನ್ನೊಂದು ಸೈಡ ಮಾಡಿದಾಗ ಸ್ವಲ್ಪ ಅವರು ಸುಮ್ಮನೆ ಬಿಟ್ರು ಸರ್.
ಒಬ್ರ ಮೇಲೆ ಒಬ್ರು ಹೇಳ್ತಾರ,
ಒಬ್ರ ಮೇಲೆ ಒಬ್ರು ಹಿಂಗೆ ಸರ್, ಹಂಗೆ ಒಬ್ರ ಮೇಲೆ ಒಬ್ರು ಹೇಳ್ತಾರೆ, ಬರ್ತಾವ ತಡಪ್ಪ ಅಂತಾರ ಒಬ್ರು.
ಆಗೈತ ಬರ್ತೈತೆ ಅಂತ ಹೇಳ್ತಾರೆ.
ಸರ್, ಈಗ ಅದು ರೂಲ್ಸ್ ಏನು ಇದಾವಲ್ಲ ಅಪ್ಲೈ ಮಾಡ್ಬೇಕಾದ್ರೆ, ಅವು ಪೋಸ್ಟ್ ಮಾರ್ಟಮ್ ಮುಂಚೆ, ಪೋಸ್ಟ್ ಮಾರ್ಟಮ್ ಆದಮೇಲೆ ಆ ಫೋಟೋ ತೆಕ್ಕೊಂಡು ಜಿ ಪಿ ಆರ್ಸ್ ಮೂಲಕ ಅವೆಲ್ಲ ಫಾಲೋ ಮಾಡಿದ್ವಿ
ಹೌದು ಸರ್, ಎಲ್ಲ ಫಾಲೋ ಮಾಡಿವಿ ಸರ್. ಎಲ್ಲ ರೆಕಾರ್ಡ್ಸಲ್ಲಿ ಅದಾವೆ ಸರ್.
ಅಲ್ಲಿ ಅವ್ರಿಗೆ ಆಫೀಸ್ ಆಫೀಸ್ ಎಲ್ಲ ಕೊಟ್ಟಿವಿ
ತಾಂಬರಪ್ಪ ಎಲ್ಲ ಕೊಟ್ಟಿವಿ ಸರ್. ಅವರಿಗೆ ಫೋಟೋ ರೆಕಾರ್ಡ್ಸು ಎಲ್ಲ ಕೊಟ್ಟಿವಿ ಸರ್, ದಾಖಲೆ ಎಲ್ಲ ಕೊಟ್ಟಿದ್ವಿ
ಸರ್. ಅದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಆ ಕಂಪ್ಲೇಂಟಲ್ಲಿ ಏನಿದೆ ಅಂತ ಸ್ವಲ್ಪ ಓದಿ ಹೇಳ್ತೀರಾ?
ಸ್ವಲ್ಪ. ಹೌದು ಸರ್, ಹೇಳ್ತೀವಿ ಸರ್.
ಇವರಿಗೆ ಮಾನ್ಯ ಠಾಣಾಧಿಕಾರಿಗಳು, ಮೋಕಾ ಪೊಲೀಸ್ ಠಾಣೆ, ಮೋಕಾ. ಮಾನ್ಯರೇ, ವಿಷಯ ಸಿಡಿಲಿನಿಂದ ಮೂವತ್ತ್ಮೂರು ಕ ಮೂವತ್ತ್ಮೂರು ಕುರಿಗಳು ಸತ್ತ ಬಗ್ಗೆ ದೂರು. ಶ್ರೀ ಸಣ್ಚಿತ್ತಪ್ಪ, ತಂದೆ ಲೇಟ್ ಕೆಂಗದೊಡ್ಡಪ್ಪ, ವಯಸ್ಸು ಅರವತ್ತೆರಡು ವರ್ಷ, ಗೊಲ್ಲರ ಜನಾಂಗ, ಕುರಿ ಕಾಯುವ ಕೆಲಸ, ವಾಸಸ್ಥಳ ಬಿಗೊಲ್ಲರಟ್ಟಿ, ಚೋನೂರು, ಬೊಮ್ಮಘಟ್ಟ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ. Mobile number nine double one zero four double three three one seven. ಆದ ನಾನು ಕೊಡುವ ದೂರು ಏನೆಂದರೆ, ನಾನು ಮೇಲ್ಕಂಡ ವಿಳಾಸದಲ್ಲಿ ವಾಸವಾಗಿದ್ದು ಕುರಿ ಕಾಯುವ ಕೆಲಸ ಮಾಡಿಕೊಂಡು ಜೀವನನ ಜೀವನ ಮಾಡಿಕೊಂಡಿರುತ್ತೇನೆ. ನಮಗೆ ಸೇರಿದ ಮೂವತ್ತ್ಮೂರು ಕುರಿಗಳು ಸುಮಾರು ನೂರ ಇಪ್ಪತ್ತು ಕುರಿಗಳು ಇದ್ದು ಕುರಿ ಕುರಿ ಮೇಯಿಸಿಕೊಂಡು ವಲಸೆ ಹೋಗುವುದು ನಮ್ಮ ಕೆಲಸವಾಗಿರುತ್ತದೆ. ಹೀಗೆ ನಾಲ್ಕು ತಿಂಗಳ ಹಿಂದೆ ನಾನು, ನನ್ನ ಹೆಂಡತಿ ಮಾಳಮ್ಮ, ನನ್ನ ಮಗ ಸಣ್ಣ ಚಿತ್ತಪ್ಪ, ಅಳಿಯ ಹಳ್ಳಿ ಈರಣ್ಣರವರು ಸೇರಿಕೊಂಡು ನಮಗೆ ಸೇರಿದ ಮೇಲ್ಕಂಡ ಸುಮಾರು ನೂರ ಇಪ್ಪತ್ತು ಕುರಿಗಳನ್ನು ಮೇಯಿಸಲು ಊರಿನಿಂದ ಊರಿಗೆ ಅಲೆದಾಡುತ್ತಾ ಬಂದಿದ್ದು, ಈಗ ನಾಲ್ಕರಿಂದ ಐದು ದಿನಗಳ ಹಿಂದೆ ಬಳ್ಳಾರಿ ತಾಲೂಕಿನ ಬಾಣಾಪುರ ಗ್ರಾಮದ ಬಳಿ ಸುಂಕಲಮ್ಮನ ಗುಡಿ ಹತ್ತಿರ ನಾವುಗಳು ಕುರಿ ಕುರಿಗಳನ್ನು ಮೇಯಿಸಲು ಬಂದಿದ್ದು, ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೆರಡರಂದು ರಾತ್ರಿ ಮೇಲ್ಕಂಡ ಕುರಿಗಳನ್ನು ಗೌಡರ ಹೊಲದಲ್ಲಿ ತುಮ್ ತಬ್ಬಿದ್ದಾಗ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೆರಡರಂದು ಬೆಳಗಿನ ಜಾವ ಒಂದು ಗಂಟೆ ಸುಮಾರಿಗೆ ಗುಡುಗು ಸಿಡಿಲು ಸಹಿತ ಮಳೆ ಬರುತ್ತಿರುವುದರಿಂದ ನಾವುಗಳು ಅಲ್ಲೇ ಪಕ್ಕದಲ್ಲಿದ್ದ ಗೌಡರ ಮನೆಯ ಮುಂದಿನ ಶೆಡ್ನಲ್ಲಿ ಹೋಗಿ ಮಲಗಿದ್ದು, ಬೆಳಗ್ಗೆ ನಾವುಗಳು ಎದ್ದು ಕುರಿಗಳ ಬಳಿ ಹೋದಾಗ ನಮಗೆ ಸೇರಿದ ಮೂವತ್ತ್ಮೂರು ಕುರಿಗಳು ಸಿಡಿಲಿನಿಂದ ಸತ್ತಿದ್ದು ಕಂಡು ನಮಗೆ ಸಂಕಟ ತಡೆಯಲಾರದೆ ಏನು ಮಾಡಬೇಕು ಅಂತ ತೋಚದೆ ಅಳುತ್ತಾ ಕುಳಿತು ಚಿಂತೆಗೆ ಒಳಗಾಗಿದ್ದಾಗ ನಂತರ ಊರಿನ ಜನರು ಪೊಲೀಸ್ ಠಾಣೆಗೆ ದೂರು ಕೊಡಲು ತಿಳಿಸಿದ್ದರಿಂದ ನಾನು ಈ ದಿನ ತಡವಾಗಿ ಠಾಣೆಗೆ ಬಂದು ಈ ದೂರು ನೀಡುತ್ತಿದ್ದು, ಕಾರಣ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೆರಡರಂದು ನಸುಕಿನ ಜಾವ ಒಂದು ಗಂಟೆ ಸುಮಾರಿಗೆ ಸುರಿದ ಮಳೆಯಲ್ಲಿ ಗುಡುಗುಲು ಗುಡುಗು ಸಿಡಿಲು ಬಿದ್ದು ನಮಗೆ ಸೇರಿದ ಮೂವತ್ತ್ಮೂರು ಕುರಿಗಳು ಸತ್ತಿದ್ದು, ಒಂದು ಕುರಿಗೆ ಅಂದಾಜು ಹತ್ತು ಸಾವಿರಂತೆ ಮೂವತ್ತ್ಮೂರು ಕುರಿಗಳಿಗೆ ಮೂರು ಲಕ್ಷದ ಮೂವತ್ತು ಸಾವಿರ ರುಗಳು ನಷ್ಟ ಉಂಟಾಗಿರುತ್ತದೆ. ಕಾರಣ ಈ ಬಗ್ಗೆ ಮುಂದಿನ ಕ್ರಮ ಜರುಗಿಸಲು ಕೋರಿ ದೂರು ಸಲ್ಲಿಸಿರುತ್ತೇನೆ. ಇಂತಿ ತಮ್ಮ ವಿಶ್ವಾಸಿ ಸಣ್ಚಿತ್ತಪ್ಪ, ತಂದೆ ದೊಡ್ಡಪ್ಪ.
ಸರ್, ಈಗ ಈ ಘಟನೆ ಆಗಿ ಇಷ್ಟೆಲ್ಲ ತಡವಾಗಿ ಪರಿಹಾರ ಬರದೇ ಇದ್ರು, ಬ- ಪರಿಹಾರ ಬರಲಿಲ್ಲ ಅಂತೇಳಿ ನೀವು ಸಂಬಂಧಪಟ್ಟ ಪಂಚಾಯತಿ ಸದಸ್ಯರಿಗೆ ಅಥವಾ ಎಮ್ ಎಲ್ ಎಗಳಿಗೆ ಯಾರಿಗಾದ್ರೂ ಕಾಂಟ್ಯಾಕ್ಟ್?
ಹೌದು ಸರ್, ಎಲ್ಲ ಹೇಳಿದೀವಿ ಸರ್, ಆದ್ರೆ ಅವರು ಸ್ಪಂದಿಸುವಲ್ರು ಸರ್. ಅದಕ್ಕಾಗಿ ನಾವು ನಿಮ್ಮ ಮುಖಾಂತರನ ಇದು ಮಾಡೋಣ ಅಂತೇಳಿ ಇದು ಮಾಡಿದ್ವಿ ಸರ್.
ಅವ್ರು ಏನು ಹೇಳ್ತಾರೆ, ಬರೀ ಬರ್ತೈತೆ ಬರ್ತೈತೆ ಅಂತ ಹೇಳ್ತಾರೆ ಸರ್. ಅವ್ರೆ ಅದೇ ಅಲ್ಲಿ ಕೇಳ್ರಿ, ಅವ್ರನ್ನ ಕೇಳ್ರಿ, ದೊಡ್ಡವ್ರನ್ನ ಕೇಳ್ರಿ, ಅದು ಹಿಂಗೆ ಹಂಗೆ ಹೇಳ್ಕೊಂತ ಹೇಳ್ಕೊಂತ ಹೋಗ್ತಾರ.
ಅವ್ರೇ ಪುಕ್ಸಟ್ಟೆ ಕೊಡಲ್ಲ ಸರ್. ಅದೇನು ಸರ್ಕಾರ ಹೇಳಕ್ಕೆ ಮಾಡೈತೆ, ಆಮೇಲೆ ಆದೇಶ ಐತೆ, ಕೊಡ್ಬೇಕು ಸರ್.
ಅದ ಅದು ಬರುವಲ್ದು.
ಆ ಥರ ಕೊಡ್ಬೇಕು ಸರ್ ಅದನ್ನ.
ಹಾಂ,
ಸರ್ಕಾರ ಕೊಡಲಿಲ್ಲ ಅಂದ್ರೆ ಹೆಂಗೆ ಸರ್? ಅವ್ರು ಹೇಳಿ ಎಲ್ಲ ಮಾಡಿ ಏನು ಎಲ್ಲ ಕರೆಕ್ಟ್ ಇದೈತಲ್ಲ ಸರ್, ಏನು ಡಾಕ್ಯುಮೆಂಟ್ಸ್ ಇದೈತೆ, ಆಗಿರೋದು ಕರೆಕ್ಟ್ ಐತೆ, ಯಾಕೆ ಯಾಕೆ ಕೊಡ್ಬಾರ್ದು ಸರ್? ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದು ಯಾಕೆ ಇಷ್ಟು ಲೇಟ್ ಸರ್ ಅದು?
ಕೇಳಿದ್ರೆ ಸರ್ಕಾರ ನಮ್ಮ ನಮ್ಮ
ಮೊದ್ಲ ಮಳೆಲ್ಲ ಬೆಳೆಲ್ಲ ನಮ್ಗೆ.
ಮಳೆ ಬೆಳೆ ಇಲ್ಲ, ರೈತರು ಎಷ್ಟು ಇದು ಮಾಡ್ತಿದ್ವಿ, ಸರ್ಕಾರ ಆದೇಶ ಮಾಡೈತೆ, ಅದರಿಂದ ಕೊಡ್ಬೇಕು ಸರ್, ರೈತರಿಗೆ ತಲುಪಿಸ್ಬೇಕು ಏನನ್ನ ಬಂದು ಸರ್ಕಾರದಿಂದ.
ಸಿದ್ದರಾಮಯ್ಯ ಸರ್ ನೋಡಿದ್ರೆ ಕುರಿಗೆ ಇಷ್ಟಂತ ರೈತರಿಗೆ ಎಲ್ಲ.
ಹ್ಞೂ ಎಲ್ಲ ಹೇಳಿಕೆ ಮಾಡಿದ್ದಕ್ಕೆ ಸರ್ ನಾವು ಅದು ರೂಲ್ಸ್ ಇರೋದಕ್ಕಾಗಿಯೇ ಕೊಟ್ಟಿರೋದು ಅದನ್ನ.
ಹೌದು ಸರ್,
ಆ ಥರ ಕೊಡಲಿಲ್ಲ ಅಂದ್ರೆ ರೈತರು ಯಾರೋ ದಡ್ರ ಅಂತಂದು ಹೇಳ್ಬಿಟ್ಟು, ಕುರಿಕಾಯರು ದಡ್ಡ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನು ಕೊಡಲಿಲ್ಲ ಅಂದ್ರೆ ಹೆಂಗೆ ಸರ್?
ನಾವು ಇನ್ನು ಇನ್ನೇನು ಎಲ್ಲಿಗೆ ಹೋಗ್ಬೇಕು ಸರ್?
ಸರ್ಕಾರ ಹಂಗೆ ಮುಚ್ಚಿ ಬಡ್ದು ಬಿಟ್ರೆ ಹೆಂಗೆ ಸರ್? ರೈತರ ಬಗ್ಗೆ ಹೆಂಗೆ ಯಾರು ತಗೋಬೇಕು, ಏನು ಮಾಡ್ಬೇಕು ಗೊತ್ತಿರಲ್ಲ ಸರ್ ಕುರಿಕಾಯರಿಗೆ.
ನಾವು ಯಾರು ತಕ ಹೋಗ್ಬೇಕು ಸರ್?
ಎಲ್ಲೆಲ್ಲಿ ಅಡವ್ಯಾಗ ಪ್ರಾಣಿಗಳಿದ್ದಂಗೆ ಇರ್ತಾರೆ ಸರ್ ಅವರು. ಅವರಿಗೆ ಏನಂಬುದು ಸರ್ಕಾರ ಸ್ಪಂದಿಸ್ಬೇಕು ಸರ್. ಅದು ಕೊಟ್ಟದನ್ನ ಸರ್ಕಾರ ಬಿಡುಗಡೆ ಆಗಿರೋದು ಕೊಡೋಕೇನ ಸರ್, ಇವ್ರ ದುಡ್ಡು ಏನೋ ಕೊಡಂಗದಾರ? ಈ ಥರ ನೋಡ್ರಿ ಸರ್. ಮತ್ತೆ ಇದಕ್ಕೆ ಸರಿಯಾಗಿ ರೀತಿಯಿಂದ ಸರ್ಕಾರಕ್ಕೆ ಇದು ಮಾಡ್ರಿ ಸರ್, ನೀವು ಒತ್ತಡ ಮಾಡ್ರಿ ಸರ್, ತಲುಪ್ಸ್ರಿ.
ಸ್ವಲ್ಪ ಸರ್ ಸರ್ ನಿಮಗೆ ದಯವಿಟ್ಟು ಕೈ ಮುಗಿದು ಕೇಳ್ತಾ ಇದ್ದೀವಿ.
ಎಲ್ಲ ಅಧಿಕಾರಿಗಳಿಗೆ ಗಮನ ಹಾಕಿದ್ರೆ ಗಮನಕ್ಕೆ ಹಾಕ್ಯಂದ್ರೆ
ಹ್ಞೂ ಭಾಳ ಭಾಳ ಕಷ್ಟದಲ್ಲಿ ಸರ್ ರೈತರಿಂದ ಭಾಳ ವಜೆ ಐತೆ ಸರ್ ಇದು.
ಅವ್ರು ಕೇಳಿದೆ ಸರ್, ಇವರು ಕುಶಲಿ ಕುಶಲಿ ಹಾಕಿದಾಗ ಕೇಳಿದೆ ಸರ್ ಅವರು ಡಾಕ್ಟರ್ನ.
ಹ್ಞೂ ಬಾ, ನೀನು ಮಾತಾಡು, ನೀನು ಮಾತಾಡು, ಇರ್ಲಿ ಮಾತಾಡು.
ನೀನು ಅದ್ರ ಮಾತಾಡ.
ಎಲ್ಲ ನಾವು ಸ ಗೌರ್ಮೆಂಟ್ನಿಂದ ಬಂದ್ರೆ ಸರ್ಕಾರದಿಂದ ಹಾಕ್ತೀವಿ ಸರ್, ನಾವು ನಾವೇನು ಮಾಡೋಣ, ಮಾಡೋದಲ್ಲ ಮಾಡಿಕೊಟ್ಟಿವಪ್ಪ, ನಾವು ಬರೋದಲ್ಲ ಅಂತಂತಾರೆ ಅವ್ರು.
ಈಗ ಅರ್ಜಿ ಬಂದು ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತ ಏನು ಮಾಹಿತಿ ಕೊಟ್ಟಿಲ್ಲ ನನಗೆ.
ಇಲ್ಲ ಸರ್, ಕೊಟ್ಟಿಲ್ಲ ಸರ್. ಈಗ ನೋಡಿ ಸರ್, ವರ್ಷದ ಮೇಲೆ ಅಲ್ಲಿ ಎರಡು ವರ್ಷ ಹಾಕಿ ಬಂತು, ಅದ್ರದ್ದು ಏನು ಸ್ಪಂದಿಸವಲ್ರಿ ಸರ್.
ಕೊಟ್ಟಲ್ಲ ಸರ್. ಎರಡು ಕೃಷಿ ಇಲಾಖೆಗೆ ನಾವು ಒಂದು ಐದಾರು ಸಲ ಹೋಗಿದ್ದೀನಿ ಸರ್ ಹೊಸಪೇಟೆಗೆ.
ಹೊಸಪೇಟೆಗೆ ಹೋಗಿದ್ದೆ
ಹ್ಞೂ ಸರ್, ಹೊಸಪೇಟೆಗೆ ಹೋಗಿ ಅವ್ರನ್ನ
ಸರ್ ಮಸ್ತ್ ಸಲ ಸರ್, ಎಷ್ಟು ಸಲ ಬದುಕ್ಬಿಟ್ಟು ಹೋಗಿ ಮಸ್ತ್ ಸಲ ಬಂದ್ರು ಕೂಡ ಆಗೇ ಇಲ್ಲ ಸರ್.
ಹೋಗಿ ಹೋಗಿ ನಾವೇ ರೋಷಿಗೆ ಆಗ್ಬಿಡ್ತೀವಿ ಸರ್. ಏಯ್ ಬತ್ತವಾಗ ಯಾ ನೀವು ಬರಕಲ್ಲ, ಇಲ್ಲ ನಾವು ನಾವು ಹುಬ್ಬಳ್ಳಿ ಅದು ರೋಡ್ ಕೊಟ್ಟಿದ್ರೆ ನಮ್ಮ ಇನ್ನೂ ಹಾಕಿಲ್ಲ, ಇನ್ನೂ ಒಂದು ಹಂಗೆ ಹಾಕ್ತಾರೆ ಅಂತ ನಮ್ಮನ್ನ ಗದಸಿದ್ರು. ಇಷ್ಟು ಮಾಡಿದ್ವಿ ಸರ್ ನಾವು ಹೋಗಿ ಹೋಗಿದ್ದೆ.
ಸರ್. ಈಗ ಈ ವಿಡಿಯೋ ನೋಡ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಿಮ್ಮನ್ನ ತಲುಪಬೇಕು ಅಥವಾ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳಿ sir.
ಹಾಂ sir. Sir nine double one zero four triple three three one seven
Okay, ನಿಮ್ಮ ಖಾಯಂ ವಿಳಾಸ, ನೀವು ಉಳ್ಕೊಳ್ಳೋದೇ ಯಾವ ಊರಲ್ಲಿ ಸರ್? ನಿಮ್ಮ
sir. ನಾವು ಉಳ್ಕೊಂಬ ಇದು ಬ ಗೊಲ್ರಟ್ಟಿಯಲ್ಲಿ ಸರ್, ಬೊಮ್ಮಗಟ್ಟೆ ಬ ಗೊಲ್ರಟ್ಟಿಯಲ್ಲಿ ಸರ್,
ಬೊಮ್ಮಘಟ್ಟ, ಗೊಲ್ರಟ್ಟಿ, ಸಂಡೂರು ತಾಲೂಕು.
ಬಳ್ಳಾರಿ ಜಿಲ್ಲೆ ಸರ್.
ಸ್ಥಳ ಇದೆ ಸರ್, ಇದೆ ಸ್ಥಳ.
ಸೊ ಈ ವಿಡಿಯೋ ಮೂಲಕ ಸರ್ಕಾರಕ್ಕೆ ಈ ಒಂದು ಮನವಿನ ತಲುಪಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಸರ್. ಸೊ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ ಈ ಒಂದು ಸಮಸ್ಯೆಗೆ ಆದಷ್ಟು ಬೇಗ ಪರಿಹಾರ ಕೊಡಲಿ ಅಂತ ನಾವು ಕೇಳ್ಕೊತೀವಿ ಸರ್.
ಸರ್ ಆ ಕೆಲಸ ಬೇಗ ತಲುಪಿಸ್ರಿ ಸರ್.
ಓಕೆ ಸರ್, ಧನ್ಯವಾದಗಳು.
ಹಾಂ, ಧನ್ಯವಾದಗಳು ಸರ್.